ಅಮ್ಮ, ಹೊಸದಾಗಿ ಈವೆಂಟ್ಸ್ ಕಂಪನಿ ಓಪನ್ ಮಾಡಬೇಕು ಅಂತ ಇದ್ದೀನಿ ಅಂದ ಚಿರು. ಚಿರು, ಇವಾಗ ಇದು ಯಾವುದೋ ಶುರು ಮಾಡಿರೋ ಕೆಲಸ ನೋಡ್ಕೋಕಂದ, ಜಾಸ್ತಿ ಕೆಲಸ ಮೈ ಮೇಲೆ ಎಳೆದುಕೊಳ್ಳೋಕೆ ಹೋಗಬೇಡ, ಎಷ್ಟು ಆಗುತ್ತೋ ಅಷ್ಟು ಕೆಲಸ ಮಾಡು ಸಾಕು. ಬರೀ ನಮಗೆ ಹಾಗಿದ್ರೆ ಇದೊಂದೇ ಆಫೀಸ್ ಸಾಕಾಗುತ್ತೆ. ಆದರೆ ನೀವು ಹೇಳಿದ್ದು ಮಾಡೋಕೆ ಅಷ್ಟೇ ಆಗೋಲ್ಲಮ್ಮ, ಅದಕ್ಕೆ ಈವೆಂಟ್ಸ್ ಕಂಪನಿನ ನಮ್ಮ ಫ್ರೆಂಡ್ಸ್ ಜೊತೆ ಸೇರಿ ಶುರು ಮಾಡ್ತಿರೋದು ಅಂದವನ ಮಾತಿಗೆ ನಾನು ಸುಮ್ಮನೆ ಹೇಳಿದ್ದು ಕಣು, ಆದರೆ ಮಾಡು, ಇಲ್ಲ ಅಂದರೆ ಬೇಡ. ಚಿರು, ನೀನು ಜಾಸ್ತಿ ರಿಸ್ಕ್ ತಗೋಬೇಡ. ಇಲ್ಲಮ್ಮ, ಎಂಥ ರಿಸ್ಕ್ ಇಲ್ಲ. ನಿನ್ನ ಮಗನ ಏನಂತ ಅಂದ್ಕೊಂಡಿದ್ದೀಯಾ ನೋಡ್ತಾ ಇರು. ನಿನ್ನ ಜೇನುಗೂಡು ಆಶ್ರಮನ ಮತ್ತೆ ಕಟ್ಟಿ ನಿನ್ನ ಕನಸನ್ನು ನನಸು ಮಾಡೇ ಮಾಡ್ತೀನಿ. ಹ್ಞೂ, ಅದು ಇದ್ದುದಕ್ಕೆ ನಿನ್ನ ಓದಿಸಿ ಬೆಳೆಸೋಕೆ ಆಗಿದ್ದು, ಇಲ್ಲದಿದ್ದರೆ ಈ ಸಮಾಜದಲ್ಲಿ ನಾನು ಜೀವಿಸಿ ನಿನ್ನ ಸಾಕೋಕೆ ಆಗ್ತಾ ಇರಲಿಲ್ಲ ಕಂದ ಅಂದರು. ಅಮ್ಮ, ನಿಮ್ಮ ಅಪ್ಪ ಅಮ್ಮ ಆಗಲಿ ಸಂಬಂಧಿಗಳು ಅಂತ ಯಾರೂ ಇಲ್ವ ನಿನಗೆ ಅಂದ. ಇಲ್ಲ, ಅಪ್ಪ ಅಮ್ಮಂಗೆ ನಾನು ಒಬ್ಬಳೇ ಮಗಳು. ಅವರು ಕೂಲಿ ಕೆಲಸ ಮಾಡುವಾಗ ಮನೆ ಬಿದ್ದು ಸತ್ತೋದ್ರು. ನಾನು ನೀನು ಇಬ್ಬರೇ ಜೀವಂತವಾಗಿ ಬದುಕು ಉಳಿದಿದ್ದು ಅಷ್ಟೇ ಅಂದಾಗ ಮತ್ತೆ ನನಗೆ ಜನ್ಮ ಕೊಟ್ಟವರು ಅವ್ರಿಗೆ ಏನಾಗಿದೆ ಅಂದವ. ನಿಮ್ಮ ಅಪ್ಪ ಮೋಸ ಮಾಡಿದರು, ಅದಕ್ಕೆ ಅವರಿಂದ ದೂರ ಬಂದು ಬದುಕ್ತಾ ಇರೋದು. ಇನ್ನು ಜಾಸ್ತಿ ಏನು ಕೇಳಬೇಡ, ನಡಿ ಮಲಗು ಅಂದವರೇ ಎದ್ದು ರೂಮ್ಗೆ ನಡೆದರು ಸುಜಾತ. ಅವನು ಒಂದು ನಿಟ್ಟುಸಿರು ಬಿಟ್ಟು ಎಲ್ಲಿ ಇರಬಹುದು ಅವರು, ಅವರನ್ನು ನೋಡೋಣ ಅಂದರೆ ಒಂದು ಫೋಟೋನೂ ಇಲ್ಲ ಅಂದ್ಕೊಳ್ಳುತ್ತಾ ರೂಮ್ಗೆ ಬಂದವ ಫೋನ್ನಲ್ಲಿದ್ದ ಇಬ್ಬನಿ ಫೋಟೋ ನೋಡುತ್ತಾ, ಏನು ಮೇಡಮ್ ಆಗಲೇ ಮಲ್ಕೊಂಡಿದ್ದೀರಾ? ಅಲ್ಲ, ನಾನು ನಿಮ್ಮಿಂದೆ ಇನ್ನು ಎಷ್ಟು ಸುತ್ತಬೇಕು ಅಂತ ನಿಮಗೆ ಆಸೆ ಇದೆಯೋ ಏನೋ. ಒಂದು ಸಲ ನನ್ನ ನನ್ನ ಪ್ರೀತಿನ ಒಪ್ಪಿಕೊಂಡು ನೋಡಿ, ನಿಮ್ಮನ್ನು ಹೇಗೆ ರಾಣಿ ಥರ ನೋಡಿಕೊಳ್ಳುತ್ತೇನೆ ಗೊತ್ತಾ ಅಂತ ಅಂದವ ಅವಳನ್ನೇ ನೆನಪಿಸಿಕೊಂಡು ಮಲಗಿದ. ಮರುದಿನ ಎಂದಿನಂತೆ ಕಾಲೇಜಿಗೆ ರೆಡಿಯಾಗಿ ಬಂದ ಇಬ್ಬನಿ ಎದುರಿಗೆ ಬಂದು ನಿಂತಿದ್ದ ಚಿರು, ಹಾಯ್ ಇಬ್ಬನಿ. ಅವಳು ಅವನನ್ನು ನೋಡಿ ನೋಡದೆ ಮುಂದೆ ಹೋದಳು. Hello my dear sweetheart, ಇವತ್ತು ಏನು ಇಷ್ಟೊಂದು ಮುದ್ದಾಗಿ ಕಾಣ್ತಿದ್ದೀರಾ? ಅವಳು ಏನೂ ಮಾತನಾಡಲಿಲ್ಲ. ಏನು ಗೊತ್ತಾ ಇಬ್ಬನಿ, ನನಗೆ ಒಂದು ಡೌಟ್. ನೀವು ಈ ಕಲರ್ ಡ್ರೆಸ್ ಹಾಕ್ಕೊಂಡು ಚೆನ್ನಾಗಿ ಕಾಣಿಸ್ತೀರಾ, ಇಲ್ಲ ನೀವು ಹಾಕ್ಕೊಂಡಿರೋದಕ್ಕೆ ಇಷ್ಟೊಂದು ಚೆನ್ನಾಗಿ ಕಾಣ್ತಿದ್ಯಾ ಅಂತ. ನೋಡಿ, ದಿನ ದಿನ ಹೇಗೆ ಹಿಂದೆ ಬರಬೇಡಿ. ಓಕೆ, ಬರೋಲ್ಲ. ನೀವೇ ನನ್ನ ಬೈಕ್ನಲ್ಲಿ ಬನ್ನಿ ಮತ್ತೆ. ಸುಮ್ಮನೆ ಯಾಕ್ರಿ ನನ್ನ ತಲೆ ತಿಂತೀರಾ? ಅಯ್ಯೋ ಇಬ್ಬನಿ, ಇದೇನು ಹೀಗೆ ಹೇಳ್ತಿದ್ದೀರಾ? ನಾನು ಯಾಕೆ ನಿಮ್ಮ ತಲೆ ತಿನ್ನಲಿ? ಮನೆಯಲ್ಲಿ ನಿಮ್ಮ ಅತ್ತೆ ಟಿಫನ್ ಮಾಡಿದ್ದು ತಿಂದು ಬಂದೆ ಅನ್ನಲು ಅವಳು ಅವನ ಮುಖ ನೋಡಿದಳು. ಅಂದರೆ ನಮ್ಮ ಅಮ್ಮ ಪಲಾವ್ ಮಾಡಿದ್ರು, ಹೊಟ್ಟೆ ತುಂಬ ತಿಂದು ಬಂದೆ ಗೊತ್ತಾ? ಅಲ್ಲದೆ ನಾನು ಪ್ಯೂರ್ ವೆಜ್ ಕಣ್ರಿ, ಹಾಗೆಲ್ಲ ತಲೆ ಎಲ್ಲ ತಿನ್ನೋಲ್ಲ. ಒಳ್ಳೆಯದು ಅಂದು ಮುಂದೆ ನಡೆದಳು. ಹಾ ಇಬ್ಬನಿ, ನಿಮಗೆ ಏನು ಇಷ್ಟ ಅಂತ ಹೇಳಿ, ನಾಳೆ ಮಾಡಿಸ್ಕೊಂಡು ಬಾಕ್ಸ್ ಹಾಕೊಂಡು ಬರ್ತೀನಿ. ನಿಮ್ಮ ಅತ್ತೆ ಅಡುಗೆನ ಸೂಪರಾಗಿ ಮಾಡ್ತಾರೆ, ನನಗೆ ಏನೂ ಬೇಡ ಮುಂದೆ ನಡೆಯುತ್ತಾ ಹೇಳಿದಳು. ಹೋಗ್ಲಿ ಬಿಡಿ, ಮದುವೆ ಆದಮೇಲೆ ಮನೆಯಲ್ಲಿ ಇರ್ತೀರಾ ಅಲ್ವಾ, ಆವಾಗ ಗೊತ್ತಾಗುತ್ತೆ ನಿಮಗೆ. ನೋಡಿ, ನಾನು ಕೊನೆ ಸಲ ಹೇಳ್ತಿದ್ದೀನಿ, ಪದೇ ಪದೇ ನನ್ನ ಹಿಂದೆ ಬರಬೇಡಿ. ನಾನು ಅದೇ ಹೇಳ್ತಿರೋದು, ನನಗೂ ನಿಮ್ಮ ಹಿಂದೆ ಬರೋಕೆ ಇಷ್ಟ, ಜೊತೆಗೆ ಓಡಾಡೋಣ ಬನ್ನಿ. ನಿಮಗೆ ಒಂದು ಸಲ ಹೇಳಿದರೆ ಅರ್ಥ ಆಗಲ್ವಾ? ಆಗಲ್ಲ ಅಂದರೆ ಚಿಕ್ಕ ಮಕ್ಕಳಿಗೆ ಹೇಳೋ ಥರ ಮುದ್ದು ಮಾಡಿ ಹೇಳ್ತೀರಾ? ನಿಮಗೆ ತಲೆ ಕೆಟ್ಟಿದೆ.
ಇಲ್ಲ ರೀ, ತಲೆ ಸೂಪರ್ ಆಗಿದೆ, ನಿಮಗೆ ಗೊತ್ತಾಗ್ತಿಲ್ಲ ಅಷ್ಟೆ. ಇಬ್ಬನಿ ಒಂದು ಕೆಲಸ ಮಾಡಿ, ನಾನು ನಿಮ್ಮ ಹಿಂದೆ ಬರೋದು ತಪ್ಪುತ್ತೆ. ಏನು ಮಾಡಬೇಕು? ನನ್ನ ಲವ್ ಮಾಡೋಕೆ ಟೈಮ್ ವೇಸ್ಟ್ ಮಾಡೋ ಬದಲು ನಾನು ಡೈರೆಕ್ಟ್ ಮದುವೆ ಆಗಿಬಿಡಿ. ಆಗ ನಾನು ನಿಮ್ಮ ಹಿಂದೆ ಬರೋದು ತಪ್ಪುತ್ತೆ ಅಲ್ವಾ? ಏನಂತೀರಾ? ಓಕೆನಾ? ನೋಡಿ, ನನಗೆ ಕೋಪ ಬರಿಸ್ಬೇಡಿ. ಬಂದರೆ ಏನು ಮಾಡ್ತೀರಾ? ಮುದ್ದು ಮಾಡ್ತೀರಾ? ಹೇಳಿದವನು ಅಷ್ಟರಲ್ಲಿ ಬಂದ ಬಸ್ ಹತ್ತಿ ಅವಳು ಹೊರಟೇ ಹೋದಳು. ಹ್ಞೂ, ದಿನ ಇದೇ ಆಯಿತು ಇಬ್ಬನಿ. ಇವಾಗ ಕಾಲೇಜ್ ಹತ್ರನ ಅಂದ ಅವನ ಫ್ರೆಂಡ್. ಹ್ಞೂ ಕಣೋ. ಲೋ, ಆ ಹುಡುಗಿನ ಇಷ್ಟು ಹಚ್ಕೊಂಡಿದ್ದೀಯಾ, ಅವಳು ನಿನ್ನ ಪ್ರೀತಿನ ಒಪ್ಪಲಿಲ್ಲ ಅಂದರೆ ಏನೋ ಮಾಡ್ತೀಯಾ? ಲೈಫ್ನಲ್ಲಿ ಫಸ್ಟ್ ಟೈಮ್ ಒಂದು ಹುಡುಗಿ ಮೇಲೆ ಲವ್ ಆಗಿರೋದು. ನಾನು ಸತ್ರು ಅವಳ ಜಾಗಕ್ಕೆ ಬೇರೆಯವರನ್ನು ಬರೋಕೆ ಬಿಡಲ್ಲ. ಒಪ್ಪಿಲ್ಲ ಅಂದರೆ ಅವಳಿಗೆ ಇಷ್ಟ ಆದವರ ಜೊತೆ ಅವರು ಬಾಳಲಿ, ನಾನು ತೊಂದರೆ ಕೊಡಲ್ಲ. ಆದರೆ ನಾನು ಮಾತ್ರ ಅವರನ್ನು ಪ್ರೀತಿಸೋದು ಬಿಡಲ್ಲ. ಸರಿ ಬಾ, ನೀನು ಇವಾಗ ಅವಳ ಧ್ಯಾನದಲ್ಲಿ ಅರ್ಧ ಹುಚ್ಚ ಆಗಿದ್ದೀಯ, ನಾನು ಏನು ಹೇಳಿದರೂ ನಿನಗೆ ಅರ್ಥ ಆಗಲ್ಲ ಅನ್ನುತ್ತಾ ಕಾಲೇಜ್ ಹತ್ರ ನಡೆದರು. ಬಸ್ ಇಳಿದು ಹೋಗುತ್ತಿದ್ದವಳ ಹಿಂದೆ ಹೋದ ಚಿರು ಹಾಡು ಹೇಳುತ್ತಾ ಹೋದವನನ್ನು ಸ್ವಲ್ಪ ಸುಮ್ಮನೆ ಇರ್ತೀರಾ ಅವನ ಕಡೆ ತಿರುಗಿ ಹೇಳಿದಳು. ಓಕೆ ಮೇಡಮ್, ನೀವು ಹೇಳಿದ ಮೇಲೆ ಮುಗೀತು, ಸುಮ್ಮನೆ ಇರೋದೆ. ನಿಮ್ಮ ಮಾತನ್ನು ಮೀರೋಕೆ ಆಗುತ್ತಾ? ಆ್ಯಕ್ಚುಲಿ ಏನು ಗೊತ್ತಾ ಇಬ್ಬನಿ, ನನಗೆ ಬೆಳಗ್ಗಿನ ಜಾವ ಒಂದು ಕನಸು ಬಿದ್ದಿತ್ತು. ಅದರಲ್ಲಿ ನಮ್ಮಿಬ್ಬರದ್ದು ಮದುವೆ ಆಗಿ ನಮಗೆ ಎರಡು ಮಕ್ಕಳು ಆಗಿದ್ವು. ಒಂದು ನಿಮ್ಮ ಥರ, ಇನ್ನೊಂದು ನನ್ನ ಥರ ಗೊತ್ತಾ? ನಮ್ಮದು ಅಂತೂ ಸೂಪರ್ ಹ್ಯಾಪಿ ಫ್ಯಾಮಿಲಿ ಆಗಿತ್ತು. ಇನ್ನೊಂದು ಏನು ಗೊತ್ತಾ, ನಾನು ಎರಡು ಮಕ್ಕಳು ಸಾಕು ಅಂದರೆ ನೀವು ಇನ್ನೊಂದು ಬೇಕು ಅಂತಿದ್ರಿ ಅಂದನು ನಗುತ್ತಾ. ಅವಳು ಅವನ ಮುಖ ನೋಡಲು, ಹ್ಞೂ ಕಣ್ರಿ, ನಿಜ ಪ್ರಾಮಿಸ್ ಅಂದವನ ಮುಖದಲ್ಲಿ ತುಂಟತನ ಕಂಡವಳಿಗೆ ನಗು ಬಂದಿತ್ತು. ನಸುನಕ್ಕು, ನಿಮಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಅನ್ನುತ್ತಾ ಮುಂದೆ ನಡೆದಳು. ಅವಳು ನಕ್ಕಿದ್ದು ನೋಡಿ, ಯಪ್ಪ ರೀ ಇಬ್ಬನಿ, ನಿಮ್ಮ ನಗು ನೋಡಿದರೆ ನನ್ನ ಹಾರ್ಟ್ ಅದೆಷ್ಟು ಜೋರಾಗಿ ಬಡ್ಕೊಳ್ಳುತ್ತೆ ಗೊತ್ತಾ? ಲವ್ you ಕಣ್ರಿ ಅಂದವನ ಮುಖ ನೋಡಲು, ನಿಜ ಕಣ್ರಿ, ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತೀನಿ. ನೀವಿಲ್ಲ ಅಂದರೆ ನಾನು ಬದುಕೋಲ್ಲ ಅಂತ ಹೇಳೋಲ್ಲ. ಆದರೆ ನಿಮ್ಮನ್ನು ಬಿಟ್ಟು ಯಾರನ್ನು ನಾನು ನನ್ನ ಲೈಫ್ನಲ್ಲಿ ಬರೋಕೆ ಬಿಡೋಲ್ಲ ರೀ. ನನ್ನ ತಾಯಿನ ಬಿಟ್ಟರೆ ನನ್ನ ಲೈಫ್ನಲ್ಲಿ ಬೆಲೆ ಕಟ್ಟೋಕೆ ಆಗದೆ ಇರೋ ಇನ್ನೊಂದು ಜೀವ ಅಂದರೆ ಅದು ನೀವೇ ಕಣ್ರಿ. ನೀವು ನಂಬಿ ಬಿಡಿ, ನನ್ನ ಹೃದಯದ ಪ್ರತಿಯೊಂದು ಬಡಿತ ನೀವೇ ಕಣ್ರಿ ಅಂದು ಸುಮ್ಮನೆ ನಿಂತನು ಚಿರು. ಅವನ ಕಣ್ಣುಗಳನ್ನು ನೋಡಿದಳು. ಅವನ ನಿಸ್ವಾರ್ಥ ಪ್ರೇಮ ಕಂಡು ಮಕ್ಕಳಂತೆ ನಿಂತಳು ಇಬ್ಬನಿ. ಅವಳ ಮುಖದ ಮುಂದೆ ಕೈ ಆಡಿಸಿದ ಚಿರು, ನನ್ನ ಜೊತೆ ಕನಸಲ್ಲಿ ಡುಯೆಟ್ ಆಡ್ತಿದ್ದೀರಾ ಅನ್ಸುತ್ತೆ ಅಂದನು. ಅವಳು ಬೇರೆ ಕಡೆ ನೋಡುತ್ತಿರಲು, ಅದು ನಾನು ನಾಳೆ ಬೆಳಿಗ್ಗೆ ಬರೋಲ್ಲ, ಏನೋ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೊರಗೆ ಹೋಗ್ತಿದ್ದೀನಿ, ನಾಳೆ ಒಂದು ದಿನ ನನ್ನ ಮಿಸ್ ಮಾಡ್ಕೊಳ್ಳಿ ಅಂದನು. ಅವಳು ಕಾಲೇಜ್ ಗೇಟ್ ಬಳಿ ಹೋಗಲು, ಓಕೆ ಇಬ್ಬನಿ, miss you, love you ಟೇಕ್ ಕೇರ್ ಅನ್ನುತ್ತಾ ಅವನ ಫ್ರೆಂಡ್ ಇದ್ದ ಕಡೆ ಓಡಿದ. ಅವಳು ಹಿಂತಿರುಗಿ ಅವನನ್ನೇ ನೋಡುತ್ತಿರಲು ಕೈ ಬೀಸುತ್ತಾ ಒಂದು ಪ್ಲೇನ್ ಕಿಸ್ ಕೊಟ್ಟು ಹೊರಟಿದ್ದ. ಇವನು ನನ್ನ ತುಂಬ ಇಷ್ಟಪಡುತ್ತಿದ್ದಾನೆ, ನನ್ನ ಮನಸ್ಸಲ್ಲಿ ಇರೋದನ್ನು ಹೇಗೆ ಹೇಳಲಿ ಇವನಿಗೆ? ಹೇಳಿದರೆ ಅದೆಷ್ಟು ನೊಂದುಕೊಳ್ಳುತ್ತಾನೋ, ಏನು ಮಾಡಲಿ? ಅವನ ಮನಸ್ಸಿಗೆ ನನ್ನ ಮಾತಿಂದ ತುಂಬ ನೋವಾಗಬಹುದು. ಛೆ ಪಾಪ ಒಳ್ಳೆಯವನು ಅನಿಸುತ್ತೆ ಅನ್ನುತ್ತಾ ಅವನು ಹೋದ ದಿಕ್ಕನ್ನೇ ನೋಡುತ್ತಾ ಗೇಟ್ ಹತ್ರ ಮೈ ಮರೆತು ನಿಂತವಳ ಪಕ್ಕನೆ ಜೋರಾಗಿ ಹಾರನ್ ಮಾಡುತ್ತಾ ಸ್ಪೀಡಾಗಿ ಬೈಕ್ ಸೌಂಡ್ ಮಾಡುತ್ತಾ ಹೋದನು ವಿರಾಟ್. ಬೈಕ್ ಪಕ್ಕದಲ್ಲಿ ಹಾದು ಹೋದಾಗ ಬೆಚ್ಚಿ ಬಿದ್ದಿದ್ದಳು ಇಬ್ಬನಿ. ಅವಳು ಸೈಡ್ಗೆ ಹೋಗುತ್ತಾ ಅವನ ಬೈಕ್ ಹೋದ ಕಡೆ ನೋಡುತ್ತಾ ನಿಂತಾಗ, ದುಡ್ಡು ಇದ್ದವರ ಮಕ್ಕಳ ಆಟಗಳು ನೋಡಿದ್ರೂ ಏನೂ ಅನ್ನೋಂಗಿಲ್ಲ, ಮಾತಾಡೋ ಹಾಗಿಲ್ಲ, ಸುಮ್ಮನೆ ಅನುಭವಿಸಬೇಕು ಅಷ್ಟೇ, ನಡಿಯಮ್ಮ ನಡಿ ಅಂದರು ಗೇಟ್ ಹತ್ರ ನಿಂತಿದ್ದ ವಾಚ್ಮ್ಯಾನ್. ಅವಳಿಗೂ ಅದು ನಿಜ ಅನಿಸಿತು. ಸುಮ್ಮನೆ ಒಳಗೆ ನಡೆದಳು. ಒಂದು ಕ್ಲಾಸ್ ಮುಗಿಸಿಕೊಂಡು ಹೊರಗೆ ಹೊರಟವಳನ್ನು ದಾಟಿಕೊಂಡು ಮುಂದೆ ನಡೆದರು ವಿರಾಟ್ ಅವನ ಫ್ರೆಂಡ್ ಗ್ರೂಪ್. ಅವನ ಬ್ಯಾಕ್ ಪ್ಯಾಕೆಟ್ನಿಂದ ವ್ಯಾಲೆಟ್ ತೆಗೆಯುವಾಗ ಕೆಳಗೆ ಬಿದ್ದಿತ್ತು ಕರ್ಚೀಫ್. ಅದನ್ನು ನೋಡದೆ ಮುಂದೆ ನಡೆದ ವಿರಾಟ್. ಕೀರ್ತನ ಇಬ್ಬನಿ ಅದನ್ನು ನೋಡಿ ಇಬ್ಬನಿ ತೆಗೆದುಕೊಳ್ಳಲು ಹೋದಾಗ, ಅಯ್ಯೋ ಅದೇನು ಏನಕ್ಕೆ ಮುಟ್ಟುತ್ತೀಯ ಬಿಡೆ ಅಂದಳು. ಅವನಿಗೆ ಕೊಡೋಣ ಅಂದಾಗ ಅದನ್ನೇನು ಕೊಡ್ತೀಯ ಬಾರೆ ಅಂದವಳಿಗೆ, ಬಿಡೆ ಕೊಟ್ಟರೆ ಏನಾಯಿತು ಅಂತ ತೆಗೆದುಕೊಂಡು ಅವನನ್ನು ಹಿಂಬಾಲಿಸಿ ನಡೆದ ಇಬ್ಬನಿ ಎಕ್ಸ್ಕ್ಯೂಸ್ ಮೀ ಅನ್ನುತ್ತಾ ಅವನನ್ನು ಕರೆದಳು. ಅವರೆಲ್ಲರೂ ಹಿಂತಿರುಗಿ ಇವಳ ಕಡೆ ನೋಡಲು ಅವಳಿಗೆ ಒಂಥರ ಮುಜುಗರ ಆಗಿತ್ತು. ವಿರಾಟ್ ಕಡೆ ನೋಡುತ್ತಾ ಕೈಯಲ್ಲಿ ಹಿಡಿದಿದ್ದ ಕರ್ಚೀಫನ್ನು ಮುಂದೆ ಮಾಡಿ, ನಿಮ್ಮದು ಕರ್ಚೀಫ್ ಅಲ್ಲಿ ಬೀಳಿಸಿಕೊಂಡು ಬಂದ್ರಿ ಅಂದಳು ನಿಧಾನವಾಗಿ. ಅವಳನ್ನೇ ನೋಡುತ್ತಾ, ಓ ಮೈ ಗಾಡ್, ಎಂಥ ಬೆಲೆ ಬಾಳೋ ವಸ್ತುವಿನ ಬೀಳಿಸಿಕೊಂಡು ಬಂದಿದ್ದೆ ನಾನು, thank you madam ವಾಪಸ್ ತಂದು ಕೊಟ್ಟಿದ್ದಕ್ಕೆ ಅಂದನು ನಾಟಕೀಯವಾಗಿ ನಗುತ್ತಾ. ಅವನ ಮಾತಿಗೆ ಅವನ ಗೆಳೆಯರೆಲ್ಲ ಜೋರಾಗಿ ನಕ್ಕರು. ಅವಳಿಗೆ ಅವಮಾನವಾದಂತಾಗಿ ಸುಮ್ಮನೆ ತಲೆ ತಗ್ಗಿಸಿ ನಿಂತಳು. ಅವಳ ಕೈಯಲ್ಲಿದ್ದ ಕರ್ಚೀಫನ್ನು ತನ್ನ ಎಡಕೈಯ ತುದಿಯಲ್ಲಿ ಹಿಡಿದು ವಿರಾಟ್ ಒಮ್ಮೆ ಕೆಳಗೆ ಬಿದ್ದು ವಸ್ತುವೇ ಆಗಲಿ ಇನ್ನೊಬ್ಬರ ಕೈಗೆ ಟಚ್ ಆಗಿರೋದು ಆಗಲಿ ಅದನ್ನು ಮುಟ್ ಮತ್ತೆ ಮುಟ್ಟಲ್ಲ ಈ ವಿರಾಟ್. ಆಫ್ಟರ್ ಆಲ್ ಒಂದು ಕರ್ಚೀಫ್ಗೋಸ್ಕರ ನನ್ನ ಟೈಮ್ನ ವೇಸ್ಟ್ ಮಾಡ್ತೀಯಾ, ನಾನ್ಸೆನ್ಸ್ ಅನ್ನುತ್ತಾ ಅದನ್ನು ಕೆಳಗೆ ಬಿಸಾಕಿ ನಡೆದಿದ್ದ. ಅವನನ್ನೇ ನೋಡುತ್ತಾ ನಿಂತವಳ ಬಳಿ ಬಂದ ಕೀರ್ತನ, ನಿಂಗೆ ಇದು ಆಗಬೇಕಾಗಿದ್ದೆ, ಎಲ್ಲನೂ ಒಂದೇ ಥರ ಹೋದರೆ ಹೀಗೆ ಅನಿಸ್ಕೊಂಡು ಬರಬೇಕಾಗುತ್ತೆ ಅಷ್ಟೆ, ಹೋಗ್ಲಿ ಬಿಡ, ನಮಗೆಲ್ಲ ಒಂದು ಚಿಕ್ಕ ವಸ್ತುನಲ್ಲೂ ಒಂದು ಸೆಂಟಿಮೆಂಟ್ ಇರುತ್ತೆ, ಫ್ರೆಂಡ್ ಕೊಟ್ಟಿದ್ದು, ಅವರು ಕೊಟ್ಟಿದ್ದು, ಇವರು ಕೊಟ್ಟಿದ್ದು ಅಂತ. ಅವನಿಗೆ ಆ ಥರ ಇರಬಹುದು ಅಂದ್ಕೊಂಡಿದ್ದೆ, ಆದರೆ ಅವನಿಗೆ ಅದೆಲ್ಲ ಗೊತ್ತಿಲ್ಲ ಅನಿಸುತ್ತೆ. ಗೊತ್ತಿಲ್ಲ ಕಣೆ, ಅವನು ಒಂಥರ ಕಲ್ಲು ಬಂಡೆ ಇದ್ದಂಗೆ ಇದ್ದಾನೆ, ಫೀಲಿಂಗ್ಸ್ ಅಂದರೆ ಏನು ಅಂತಾನೆ ಅವನಿಗೆ ಗೊತ್ತಿರಲ್ಲ ನೋಡು ಹ್ಞೂ ಅನ್ನುತ್ತಾ ಮನೆ ದಾರಿ ಹಿಡಿದರು. ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದ ಚಿರು ಕೆಲಸ ಮುಗಿಸಿ ಆಫೀಸಿಗೆ ವಾಪಸ್ ಬರುವಾಗ ಅವನ ಬೈಕ್ ಕೈ ಕೊಟ್ಟಿತ್ತು. ಅದನ್ನು ಅಲ್ಲೇ ಹತ್ತಿರದ ಗ್ಯಾರೇಜ್ ಹತ್ತಿರ ಬಿಟ್ಟು ಬಸ್ಗಾಗಿ ಕಾಯುತ್ತಾ ನಿಂತ. ಎಷ್ಟು ಕಾದರೂ ಬಸ್ ಬರದಿದ್ದಾಗ ಬೈಕ್ಗಳಿಗೆ ಕೈಯನ್ನು ಅನ್ನುತ್ತಾ ಡ್ರಾಪ್ ಕೇಳುತ್ತಾ ನಿಂತ. ಇಂಚರ ಗಾಡಿಗೆ ಕೈ ಅಡ್ಡ ಅಂದವನನ್ನು ನೋಡಿ ಸ್ಟಾಪ್ ಮಾಡಿ ಏನು ಅಂದಳು. ಸ್ವಲ್ಪ ಡ್ರಾಪ್ ಮಾಡ್ತೀರಾ, ನನ್ನ ಬೈಕ್ ಕೆಟ್ಟೋಯ್ತು, ಅದನ್ನು ಅದರ ಹಾಸ್ಪಿಟಲ್ಗೆ ಬಿಟ್ಟಿದ್ದೀನಿ ಅಂದನು. ಹಾಸ್ಪಿಟಲ್ ಗೊಂದಲ ಮುಖ ಮಾಡಿ ಕೇಳಿದಾಗ ಗ್ಯಾರೇಜ್ ಕಣ್ರಿ ಅದು ಒಂದು ಅರ್ಜೆಂಟ್ ಕೆಲಸ ಇತ್ತು, ಸ್ವಲ್ಪ ಡ್ರಾಪ್ ಕೊಡ್ತೀರಾ ಅಂದ. ಬಸ್ ಆಟೋ ಇದ್ದಾವೆ ನೋಡಿ ಎಂದಳು. ಇದು ಒನ್ ವೇ ರೀ, ಯಾವುದು ಖಾಲಿ ಆಟೋ ಬರ್ತಿಲ್ಲ, ಅವಾಗಲಿಂದ ವೆಯ್ಟ್ ಮಾಡಿದ್ರು ಒಂದು ಬಸ್ ಬಂದಿಲ್ಲ, ಪ್ಲೀಸ್ ರೀ ಅಂದಾಗ ಸರಿ ಬನ್ನಿ ಅಂದಳು. Thanks ಅನ್ನುತ್ತಾ ಸ್ಕೂಟಿ ಹತ್ತಿದವ ಇಲ್ಲೇ ಮುಂದೆ ಹೋಗಿ ಲೆಫ್ಟ್ ತಗೊಂಡು ಸ್ವಲ್ಪ ಮುಂದೆ ಹೋಗಿ ರೈಟ್ ತಗೊಂಡು ಇನ್ನೂ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಂದು ಸರ್ಕಲ್ ಬರುತ್ತೆ, ಅಲ್ಲಿ ನಿಲ್ಲಿಸಿ ಸಾಕು. ಹಲೋ, ಅಷ್ಟು ದೂರ ಬಿಡೋಕೆ ಆಗಲ್ಲ, ಇಲ್ಲೇ ಸ್ವಲ್ಪ ದೂರ ಅಷ್ಟು ಡ್ರಾಪ್ ಮಾಡೋದು. ಇದೇನು ಮೇಡಮ್ ಹೀಗೆ ಅಂತೀರಾ? ಅಲ್ಲ, ಇನ್ನು ಸ್ವಲ್ಪ ಮುಂದೆ ಅಷ್ಟೇ, ಅಲ್ಲಿಯವರೆಗೂ ಬಿಟ್ಟು ಬಿಡಿ ಸಾಕು. ಅದೆಲ್ಲ ಆಗೋಲ್ಲ, ಬೇಕಿದ್ದರೆ ಬನ್ನಿ, ಇಲ್ಲ ಕೆಳಗೆ ಇಳೀರಿ. ಹಾಗೆಲ್ಲ ಅನ್ಬೇಡಿ ಮೇಡಮ್, ನೀವು ತುಂಬ ಒಳ್ಳೆಯವರು ಥರ ಕಾಣ್ತೀರಾ, ನೀವು ಎಷ್ಟು ಚೆನ್ನಾಗಿದ್ದೀರಾ, ನಿಮ್ಮ ಮನಸ್ಸು ಅಷ್ಟೇ ಒಳ್ಳೆಯದು ಅಂತ ನನಗೆ ಅನಿಸುತ್ತಿದೆ. ಸಾಕು ಸಾಕು ರೈಲು ಹತ್ತಿಸಿದ್ದು. ನಾನು ಸುಳ್ಳು ಹೇಳ್ತಿಲ್ಲ ರೀ, ನಿಜಾನೇ ಹೇಳ್ತಿರೋದು. ಹೌದು, ಏನು ಮಾಡ್ತಿದ್ದೀರಾ ನೀವು? ಅವಳನ್ನು ಕೇಳಿದ. ಗಾಡಿ ಓಡಿಸುತ್ತಿರುವುದು ಕಾಣುತ್ತಿಲ್ವಾ? ಅಯ್ಯೋ ಇವಾಗಲ್ಲ ಮೇಡಮ್, ಓದ್ತಾ ಇದ್ದೀರೋ ಇಲ್ಲ ಕೆಲಸಕ್ಕೆ ಹೋಗ್ತಿದ್ದೀರಾ ಅಂದೆ. ನಿಮಗೆ ಯಾಕೆ ಅದೆಲ್ಲ, ತೆಪ್ಪಗೆ ಕೂತ್ಕೊಳ್ಳಿ. ಅಯ್ಯೋ ಕೇಳಿದೆ ಅಷ್ಟೇ. ಅದಕ್ಕೆ ಯಾಕ್ರಿ ಒಳ್ಳೆ ಹಾಗಲಕಾಯಿ ತಿಂದವರ ಥರ ಆಡ್ತೀರಾ? ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂದರೆ ಇಲ್ಲೇ ಇಳಿಸಿ ಹೋಗ್ತೀನಿ ಇವಾಗ. ಓಕೆ ಮೇಡಮ್, ತೆಪ್ಪಗೆ ಕೂತ್ಕೊಳ್ತೀನಿ, ನೀವು ನಡೀರಿ. ಇಲ್ಲೇ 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 ನಿಲ್ಲಿಸಿ ಅಂದವನು ಕೈ ತೋರಿಸುತ್ತಾ ನಿಲ್ಲಿಸ್ತೀನಿ ಇದೀಗ. ಅದಕ್ಕೆ ಯಾಕೆ ಬಡ್ಕೊಳ್ತೀರಾ? Thanks miss. ನಿಮ್ಮ ಹೆಸರು? ಹಾಂ, ಹೆಸರು ಕಾಳು. ವಾವ್, ಸೂಪರ್ ನೇಮ್, ಒಳ್ಳೆ ಹೆಸರು ಇಟ್ಟಿದ್ದಾರೆ ನಿಮ್ಮ ಅಪ್ಪ ಅಮ್ಮ. Thanks. ಗಾಡಿ ಸ್ಟಾರ್ಟ್ ಮಾಡಿದಳು. ನನ್ನ ನಿಮ್ಮ ಕೇಳಲ್ವಾ? ನನ್ನ ಹೆಸರು ಚಿರು, ಚಿರಾಗ್ ಅವನೇ ಹೇಳಿದ. ಒಳ್ಳೆಯದು, ಬಾಯ್. ಹಾಂ ಹಾಂ, ಅದೇನು ಗಾಡಿ ಓಡಿಸ್ತೀರೋ, ಒಂದು
ಒಂದು ಚೂರು ಸರಿಯಾಗಿ ಓಡಿಸೋಕೆ ಬರಲ್ಲ. ಅದು ಯಾವನು ನಿಮಗೆ ಲೈಸೆನ್ಸ್ ಕೊಟ್ಟೋನು? ಹುಷಾರಾಗಿ ಹೋಗಿ, ಎಲ್ಲಾದರೂ ಬಿದ್ದು ಬಿಟ್ಟಿರಾ. ಹಲೋ ಮಿಸ್ಟರ್, ಇಷ್ಟೊತ್ತು ಆರಾಮಾಗಿ ಬಂದು ಇವಾಗ ಸರಿಯಾಗಿ ಓಡಿಸೋದಿಲ್ಲ ಅಂತೀರಾ? ಹೆಂಗಿದೆ ಮೈಗೆ? ನನ್ನ ಮೈಗೆ ಏನಾಗಿದೆ? ಸೂಪರಾಗಿದೆ, ಇರೋದೇ ಹೇಳಿದ್ದು. ಸರಿ ಹೊರಡಿ ಬಾಯ್ ಅನ್ನುತ್ತ ನಡೆದವನನ್ನೇ ನೋಡುತ್ತಿದ್ದ ಇಂಚರಾಗಿ ಹಿಂತಿರುಗಿ, ಆದರೂ ನೀವು ಚೆನ್ನಾಗಿದ್ದೀರಾ, ಸ್ವಲ್ಪ ಹೈಟಾಗಿ ಇನ್ನೂ ಸೂಪರಾಗಿ ಕಾಣ್ತೀರಾ, ಡ್ರಾಪ್ ಕೊಟ್ಟಿದ್ದಕ್ಕೆ thanks miss ಹೆಸರು ಕಾಳು ಅನ್ನುತ್ತಾ ಮುಂದೆ ನಡೆದ ಚಿರು. ಎಲ್ಲೋ ಲೂಸ್ ಅನ್ಸುತ್ತೆ, ಬಾಯಿಗೆ ಪುರ್ಸೊತ್ತು ಇಲ್ದಂಗೆ ಮಾತಾಡ್ತಾನೆ ಅನ್ನುತ್ತಾ ಗಾಡಿ ಸ್ಟಾರ್ಟ್ ಮಾಡಿ ನಡೆದಿದ್ದಳು ಇಂಚರ. ಕಾಲೇಜ್ನ ಗ್ರೌಂಡ್ನಲ್ಲಿ ವಾಲಿಬಾಲ್ ಆಟ ಆಡುತ್ತಿದ್ದರು ವಿರಾಟ್ ಮತ್ತು ಒಂದಿಷ್ಟು ಹುಡುಗರು. ಇನ್ನೇನು ಹತ್ತಿರವಿದ್ದ ಜಿಲ್ಲಾ ಮಟ್ಟದ ಕ್ರೀಡಾ ಸ್ಪರ್ಧೆಯಲ್ಲಿ ಇವನ ಹೆಸರು ತಪ್ಪಿದ್ದಲ್ಲ. ವಾಲಿಬಾಲ್ನಲ್ಲಿ ಚಾಂಪಿಯನ್ ಇವನು. ಆಟದಲ್ಲಿ ಎಂದೂ ಸೋತವನೇ ಅಲ್ಲ. ಇಂದು ಅದಕ್ಕಾಗಿ ಪ್ರಾಕ್ಟೀಸ್ ನಡೆಸುತ್ತಿದ್ದರು. ಎಲ್ಲರೂ ಸೀರಿಯಸ್ ಆಗಿ ಆಡುವಾಗ ಒಬ್ಬ ಹುಡುಗಿ ವಿರಾಟ್ ಜೊತೆ ಮಾತನಾಡಲು ಅಲ್ಲಿಗೆ ಬಂದಳು. ಆಟ ಆಡುತ್ತಿದ್ದವನನ್ನು ವಿರಾಟ್ ಎಂದು ಕರೆದಾಗ ಫಸ್ಟ್ಗೆ ಅವಳನ್ನು ನೋಡದವ ನಂತರ ಅವಳು ಮತ್ತೊಮ್ಮೆ ಕರೆದಾಗ ಏನು ಅಂತ ಅಲ್ಲಿಂದಾನೆ ಕೇಳಿದ.
ಅದು ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು ಅಂದಳು ಹುಡುಗಿ. ಆಟೋ ಮುಗಿಯೋವರೆಗೂ ವೆಯ್ಟ್ ಮಾಡು ಅಂದಾಗ ವಿಧಿ ಇಲ್ಲದೆ ಅವನಿಗಾಗಿ ಕಾಯುತ್ತಾ ನಿಂತಳು. ಒಂದು ರೌಂಡ್ ಆಟ ಮುಗಿಸಿ ಮುಖ ಹೊರೆಸುತ್ತಾ ಬಂದವನ ಎದುರು ಬಂದವಳಿಗೆ ಏನು ಅಂದಿದ್ದ. ಅದು ನಾನು ನಿಮ್ಮ ಹತ್ರ ಸ್ವಲ್ಪ ಮಾತನಾಡಬೇಕಿತ್ತು. ಹೇಳು ಏನು? ವಾಟರ್ ಬಾಟಲ್ ಕೈಯಲ್ಲಿ ಹಿಡಿದು ನುಡಿದ. ಅದು ಅದು ಹೇಗೆ ಹೇಳೋದು ಗೊತ್ತಾಗ್ತಿಲ್ಲ. ಗೊತ್ತಾಗ್ತಿಲ್ಲ ಅಂದರೆ ಮನೆಗೆ ಹೋಗಿ ಬಿದ್ಕೋ, ನನ್ನ ಟೈಮ್ ಏನಕ್ಕೆ ವೇಸ್ಟ್ ಮಾಡ್ತೀಯಾ? ವಾಪಸ್ ಹೋಗಲು ತಿರುಗಿದಾಗ ಅದು ಹೇಳ್ತೀನಿ ಏನಂದರೆ ನನಗೆ ನಿಮ್ಮ ಮೇಲೆ ಲವ್ ಆಗಿದೆ, I love you Virat ಅಂದಾಗ ವಾಟರ್ ಬಾಟಲ್ ಕೈಯಲ್ಲಿ ಹಿಡಿದಿದ್ದ ಅವಳನ್ನು ನೋಡಿ ನಗಲು ಸ್ಟಾರ್ಟ್ ಮಾಡಿದ. What A comedy, ನೀನು ನನ್ನ ಲವ್ ಮಾಡ್ತಿದ್ದೀಯಾ? ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ನಾನ್ಸೆನ್ಸ್ ಅಂದನು. ನೋಡಿ, ನಾನು ನಿಮ್ಮನ್ನು ಲವ್ ಮಾಡ್ತಿದ್ದೀನಿ ಅಂತ ಹೇಳಿದ್ದು ನಿಮಗೆ ಇಷ್ಟ ಇದೆಯಾ ಇಲ್ವಾ ಅದನ್ನು ಹೇಳಿ ಸಾಕು. ಶಟಪ್, ನಿನ್ನ ಮುಖ ನೋಡ್ಕೊಂಡಿದ್ದೀಯಾ? ನೀನು ನನ್ನ ಲವ್ ಮಾಡ್ತೀಯಾ? ನಾನ್ಸೆನ್ಸ್, ನಿನ್ನ ನೀನು ಏನಂತ ಅಂದ್ಕೊಂಡಿದ್ದೀಯಾ? Let me, ನನ್ನ ಪಕ್ಕ ನಿಲ್ಲೋಕ್ಕೂ ಒಂದು ಯೋಗ್ಯತೆ ಇರಬೇಕು ತಿಳ್ಕೊ. ನಾವು ಕೂಡ ಶ್ರೀಮಂತರು ವಿರಾಟ್, ನಿಮ್ಮಷ್ಟು ಅಲ್ಲ ಅಂದರೂ ತಕ್ಕ ಮಟ್ಟಿಗೆ ಅಂತಸ್ತು ಇದೆ. ಆ್ಯಂಡ್ ನನಗೆ ಏನು ಕಡಿಮೆ ಆಗಿದೆ? ಕಲರ್, ಬ್ಯೂಟಿ ಎಲ್ಲದಕ್ಕೂ ಸೂಪರ್ ಆಗಿದ್ದೀನಿ. ದಿನಕ್ಕೆ ನನ್ನ ಹಿಂದೆ ಅದೆಷ್ಟು ದಿನ ಹುಡುಗರು ಬೀಳ್ತಾರೆ ಗೊತ್ತಾ ಅಂದಳು ಸ್ವಲ್ಪ ಸೊಕ್ಕಿನಿಂದ. ಎಲ್ಲಿ ಬಿದ್ದವರು ಯಾರು ಕಾಣುತ್ತಿಲ್ಲ? ಅವಳಿಂದ ನೋಡುತ್ತಾ ನಗುತ್ತಾ ಕೇಳಿದ. ಈಡಿಯಟ್, ನಿನ್ನ ಅಂತ ಶ್ರೀಮಂತಿಗೆ ವಾಟೆವರ್ it, ಅದನ್ನು ನಿನ್ನ ಹತ್ರ ಇಟ್ಕೋ, ನನ್ನ ಹತ್ರ ತೋರ್ಸೋಕೆ ಬರಬೇಡ. ಅದನ್ನು ತಗೊಂಡು ನಾನೇನು ಮಾಡಲಿ? ನಾನು ಹುಡುಗಿಯರನ್ನು ನೋಡೋದು ನನಗೆ ಮ್ಯಾಚ್ ಆಗೋ ಅಂಥವರನ್ನು ತಿಳ್ಕೊ. ಆ್ಯಂಡ್ ನೀನೇ ನಿನ್ನ ಏನೋ ಬ್ಯೂಟಿ ಕ್ವೀನ್ ಅಂತ ಅಂದ್ಕೊಂಡಿದ್ದೀಯಾ ಅನ್ನಿಸುತ್ತೆ, ಸ್ವಲ್ಪ ಕಡಿಮೆ ಮಾಡ್ಕೊ, because outside beauty is not important, got it? ನೀನು ನಿನ್ನ ಡ್ರೆಸ್ ಸೆನ್ಸ್ ಇರಿಟೇಟ್. ಇನ್ನೊಂದು ಸಲ ಲವ್ ಅಂತ ಬಂದರೆ ಅಷ್ಟೇ, ಹೋಗ್ತಾ ಇರು ಅಂದು ಹಿಂತಿರುಗಿ ಎರಡು ಹೆಜ್ಜೆ ಇಟ್ಟವನಿಗೆ ನನ್ನನ್ನು ಜರೀತೀಯ, ನಿನ್ನ ಮೂತಿಗೆ ಅದು ಯಾವಳು ಸಿಗ್ತಾಳೋ ನಾನು ನೋಡ್ತೀನಿ ಅಂದವಳು ಸಿಟ್ಟಿನಿಂದ ಕೊಂಕಿನಿಂದ ಹೋದಳು. You just shut up bloody nonsense. ನೀನು ಏನೇ ನೋಡೋದು, ನನ್ನ ಹುಡುಗಿ ಸಿಕ್ಕಿದ ಮೇಲೆ ಮದುವೆ ಕಾರ್ಡ್ ಕೊಡ್ತೀನಿ, ಬಂದು ಊಟ ತಿಂದು ಹೋಗು. ಗೆಟ್ ಲಾಸ್ಟ್ ಸ್ಟೂಪಿಡ್ ಅಂದವನನ್ನೇ ದುರುಗುಟ್ಟಿ ನೋಡುತ್ತಾ ಅವಳು ನಡೆದಳು. ಅವಳು ಹೋಗಿದ್ದು ನೋಡಿ ಕಮಾನ್ ಗಾಯ್ಸ್ ಅನ್ನುತ್ತಾ ಮತ್ತೆ ಹಾಡಲು ಹೊರಟವನ ಕಣ್ಣುಗಳು ದೂರದಲ್ಲಿ ಪಕ್ಕದಲ್ಲಿ ಇದ್ದವಳ ಮಾತಿಗೆ ನಗುತ್ತಾ ಬರುತ್ತಿದ್ದ ಇಬ್ಬನಿ ಕಡೆ ಹೋಗಲು ಅವಳನ್ನೇ ನೋಡುತ್ತಾ ನಿಂತವ ತಕ್ಷಣ ಎಚ್ಚೆತ್ತು, ಓ ಶಿಟ್, ಇವಳ್ಯಾಕೆ ನನ್ನ ಡಿಸ್ಟರ್ಬ್ ಮಾಡ್ತಿದ್ದಾಳೆ? ನೋ ವಿರಾಟ್, ಅವಳನ್ನು ಇನ್ಮೇಲೆ ನೋಡಲೇಬೇಡ, ಈ not you are choice ಅಂದವ ಆಟದ ಕಡೆ ಗಮನ ಹರಿಸಿದ. ಕೀರ್ತನ ಜೊತೆ ಮಾತಾಡಿ ಹೊರಗಡೆ ಬಂದ ಇಬ್ಬನಿ, ಸರಿ ಕಣೆ ನಾಳೆ ಬೇಗ ಬಾ ಅಂದವಳಿಗೆ, ನಾಳೆ ನಾನು ಬರೋದು ಡೌಟ್ ಕಣೆ, ನಿಮ್ಮಣ್ಣ ನಾನು ನಾಳೆ ಔಟ್ಸೈಡ್ ಹೋಗೋ ಪ್ಲ್ಯಾನ್ ಮಾಡಿದ್ದೀವಿ ಅಂದಳು. ಓಕೆ ಕಣೆ ಹುಷಾರು ಬಾಯ್ ಅಂದು ಮನೆ ದಾರಿ ಹಿಡಿದಳು ಇಬ್ಬನಿ. ಕೀರ್ತನ ಕೈಯಲ್ಲಿ ಫೋನ್ ಹಿಡಿದು ಅವಳು ಅವಳ ಮನೆ ದಾರಿ ಹಿಡಿದು ನಿಧಾನಕ್ಕೆ ಹೆಜ್ಜೆ ಹಾಕಿದಳು. ಇಬ್ಬನಿ ಬರುತ್ತಿದ್ದ ದಾರಿಗೆ ಅಡ್ಡ ಬಂದ ಚಿರು ಅವನನ್ನು ಈ ಸಮಯದಲ್ಲಿ ನೋಡಿ ಅವಳು ಗಾಬರಿಯಾಗಿ ಅವನನ್ನೇ ನೋಡಿದಳು. ಏನಿಬ್ಬನಿ, ಯಾವಾಗಲೂ ಮಾರ್ನಿಂಗ್ ಟೈಮ್ ಬಂದು ತಲೆ ತಿನ್ನುತ್ತಿದ್ದವನು ಇವಾಗ ಬಂದಿದ್ದಾನೆ ಅಂತ ಯೋಚಿಸ್ತಿದ್ದೀರಾ? ಅದು ನೇನೆ ಬರೋಕೆ ಆಗಲಿಲ್ಲ, ಇವತ್ತು ಮಾರ್ನಿಂಗ್ ಬರೋಕ್ಕೂ ಟೈಮ್ ಆಗಿಲ್ಲ.
ಮಾಡ್ತಿದ್ದ ಕೆಲಸನ ಅರ್ಧಕ್ಕೆ ಬಿಟ್ಟು ಬಂದೆ ಅಂದು ಮಾತನಾಡುತ್ತಾ ಅವಳ ಜೊತೆ ಹೆಜ್ಜೆ ಹಾಕಿದ ಚಿರು ಕಾರ್ತಿಕ್ಗೆ ಫೋನ್ ಮಾಡುತ್ತಾ ಅವನು ರಿಸೀವ್ ಮಾಡದೇ ಇದ್ದಾಗ ಬೈಯುತ್ತಾ ಹೋಗುತ್ತಿದ್ದ ಕೀರ್ತನ ಹಿಂತಿರುಗಿ ಇಬ್ಬನಿ ಕಡೆ ನೋಡಿದಳು. ಅವಳೊಡನೆ ಹುಡುಗ ಮಾತನಾಡುತ್ತಾ ಹೋಗುತ್ತಿದ್ದಿದ್ದು ನೋಡಿ ಆಶ್ಚರ್ಯದಿಂದ ಇವಳ ಜೊತೆ ಹುಡುಗನ ಯಾರು, ಲವ್ವರ್ ಇರಬಹುದಾ, ನನಗೆ ಹೇಳೇ ಇಲ್ಲ ಅಂದುಕೊಂಡವಳು ಅವರ ಹಿಂದೆ ಬಂದಳು. ಅವರನ್ನೇ ಫಾಲೋ ಮಾಡುತ್ತಾ ಅವರಿಗೆ ಗೊತ್ತಾಗದಂತೆ, ಏನು ಗೊತ್ತಾ ಇಬ್ಬನಿ, ನಾನು ಹೇಳಿದೆ ಅಲ್ವಾ ಹೊಸ ಕಂಪನಿ ಓಪನ್ ಮಾಡಿದ್ದೆ ಅಂತ, ಇವಾಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಕ್ಕಿದ್ದಾವೆ ಇಬ್ಬನಿ, ನಾನು ಕಟ್ಟಿರೋ ಕಂಪನಿ ಹಂತ ಹಂತವಾಗಿ ಬೆಳೆಯುತ್ತಿದೆ, I am so happy. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ ಇಬ್ಬನಿ, ನೀವೇ ಅಂದಾಗ ಅವಳು ಅವನ ಮುಖವನ್ನೇ ಅಚ್ಚರಿಯಿಂದ ನೋಡುತ್ತಾ ನಿಂತಳು. ಹೌದು ಇಬ್ಬನಿ, ನೀವು ನನ್ನ ಲೈಫ್ಗೆ ಬಂದ ಮೇಲೆ ನಾನು ಯಶಸ್ಸು ಕಾಣ್ತಿರೋದು, ಇದೆಲ್ಲ ನಿಮ್ಮಿಂದಲೇ ಆಗಿದ್ದು ಅಂದವನನ್ನೇ ನೋಡುತ್ತಿದ್ದವಳಿಗೆ ಅವಳ ಚಿಕ್ಕಮ್ಮ ಅನಿಷ್ಟ ಅಂತ ಯಾವಾಗಲೂ ಬೈಯುತ್ತಿದ್ದಿದ್ದೇ ನೆನಪಾಗಿ ಸುಮ್ಮನೆ ನಿಂತಳು. ಹೌದು, ನಾನು ನಿಜಾನೇ ಹೇಳ್ತಿದ್ದೀನಿ, ಇಷ್ಟಕ್ಕೆಲ್ಲ ಕಾರಣ ನೀವೇ. ನೀವು ನನ್ನ ಲೈಫ್ಗೆ ಬಂದಿದ್ದೇ ಒಂದು ದೊಡ್ಡ ಅದ್ಭುತ, ಅದಕ್ಕೆ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ದೀನಿ ಇಬ್ಬನಿ. ಏನು ಗೊತ್ತಾ, ನನ್ನ ಕಂಪನಿಗೆ ನಿಮ್ಮ ಹೆಸರನ್ನೇ ಇಟ್ಟಿದ್ದೀನಿ ಅಂದಾಗ ಅವನನ್ನೇ ನೋಡುತ್ತಿದ್ದವಳ ಅವಳ ಕೈಗೆ ಅವನ ವಿಸಿಟಿಂಗ್ ಕಾರ್ಡ್ ನೋಡಿ, ಇಲ್ಲಿ ಎಸ್ ಐ ಗ್ರೂಪ್ ಅಂತ ಇದೆ ಅಲ್ವಾ, ಎಸ್ ಅಂದರೆ ನನ್ನ ಅಮ್ಮನ ಹೆಸರು, ಐ ಅಂದರೆ ನಿಮ್ಮ ಹೆಸರು, ನೀವು ನನ್ನ ಅಮ್ಮ, ನನ್ನ ಲೈಫ್ನಲ್ಲಿ ನಾನು ಖುಷಿಯಿಂದ ಬಾಳೋಕೆ ಇರೋಕೆ ಎರಡು ಕಾರಣಗಳು ನೀವೇ ಅಂದವನನ್ನೇ ನೋಡುತ್ತಾ ಅವನ ವಿಸಿಟಿಂಗ್ ಕಾರ್ಡನ್ನು ನೋಡುತ್ತಾ ತಲೆ ತಗ್ಗಿಸಿ ನಿಂತಳು. ಚಿರು ಅವಳಿಂದ ಸ್ವಲ್ಪ ಅಂತರದಲ್ಲಿ ನಿಂತು ಅವಳನ್ನೇ ನೋಡುತ್ತಿದ್ದ. ಅವರು ಮುಂದೆ ಹೋಗದೆ ಇದ್ದಾಗ ಅಲ್ಲೇ ಮರದ ಹಿಂದೆ ಅಡಗಿದಳು ಕೀರ್ತನ. ಒಮ್ಮೆಲೆ ಅವರ ಮುಂದೆ ಬೈಕ್ನಲ್ಲಿ ಬಂದ ಕಾರ್ತಿ ಗಾಡಿಯನ್ನು ಸಡನ್ನಾಗಿ ನಿಲ್ಲಿಸಿದಾಗ ಚಿರು ಇಬ್ಬನಿ ಇಬ್ಬರು ಅವನ ಕಡೆ ನೋಡಿದರು. ಕಾರ್ತಿಯನ್ನು ನೋಡುತ್ತಲೇ ಇಬ್ಬನಿ ಕಾಲುಗಳು ನಡುಗುತ್ತಿದ್ದವು, ಗಂಟಲು ಒಣಗಿ ಬಂದಿತ್ತು. ಕಾರ್ತಿ ಚಿರುವನ್ನು ನೋಡಿ ಇಬ್ಬನಿ ಕಡೆ ನೋಡುತ್ತಾ, ಯಾರಿದು, ಏನಂತೆ ಅಂದನು ಸ್ವಲ್ಪ ಗಡುಸಾಗಿ. ಅವಳು ಸ್ವಲ್ಪ ತಡವರಿಸುತ್ತಾ ಭಯದಿಂದ ಅಣ್ಣ ಅದು ಅನ್ನುತ್ತಿದ್ದವಳನ್ನು ನೋಡಿದ ಚಿರು, ಇವನು ಇಬ್ಬನಿ ಅಣ್ಣನ ಅಂದುಕೊಂಡವನೇ ತಲೆ ಉಪಯೋಗಿಸಿದನು ಚಿರು. ಸರಿ, ಅದು ಈ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಕೇಳ್ತಿದ್ದೆ ಅಂದ. ಇಬ್ಬನಿ ಕೈಯಲ್ಲಿದ್ದ ತನ್ನದೇ ವಿಸಿಟಿಂಗ್ ಕಾರ್ಡ್ ಅವನೇ ತೆಗೆದುಕೊಂಡು ಕಾರ್ತಿ ಕೈಗೆ ಕೊಡುತ್ತಾ, ಕಾರ್ತಿ ಅಡ್ರೆಸ್ ನೋಡಿ, ಇದು ಈ ಏರಿಯಾ ಅಲ್ಲ, ಇಲ್ಲಿಂದ ತುಂಬ ದೂರ ಆಗುತ್ತೆ, ಎಜುಕೇಟೆಡ್ ಥರ ಕಾಣ್ತೀರಾ, ಅಷ್ಟು ಗೊತ್ತಾಗಲ್ವಾ ಅನ್ನುತ್ತಾ ಅವನಿಗೆ ವಾಪಸ್ ಕೊಟ್ಟನು. ಅದು ಊರಿಗೆ ಹೊಸಬ, ಅಷ್ಟು ಗೊತ್ತಾಗಲಿಲ್ಲ, thanks sir, thank you madam ಅಂದನು ಇಬ್ಬನಿ ಕಡೆ ನೋಡಿ. ತಕ್ಷಣಕ್ಕೆ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದವನನ್ನೇ ನೋಡಿದಳು ಇಬ್ಬನಿ ಅಚ್ಚರಿಯಿಂದ. ಸರಿ ಸರಿ, ಯಾರಾದರೂ ಆಟೋದವರನ್ನು ಕೇಳಿ ಸರಿಯಾಗಿ ಅಡ್ರೆಸ್ ಬಗ್ಗೆ ಹೇಳ್ತಾರೆ ಅಂದಾಗ ಓಕೆ ಸರ್ thanks ಅಂದನು. It's okay ಬಾ ಪುಟ್ಟ ಅಂತ ಕಾರ್ತಿ ಅವಳು ಚಿರುವನ್ನು ಕಿರುಗಣ್ಣಿನಲ್ಲಿ ನೋಡಿ ಅವರ ಅಣ್ಣನ ಬೈಕ್ ಹತ್ತಿದಾಗ ಬೈಕ್ ತಿರುಗಿಸಿ ಹೊರಟೆ ಹೋದರು. ಅವರು ಹೋಗುತ್ತಿದ್ದಂತೆ ಒಂದು ದೊಡ್ಡ ಉಸಿರು ಬಿಟ್ಟ ಚಿರು, ನಿಂಗೆ ಒಬ್ಬ ಬಾಮೈದ ಇದ್ದಾನಲ್ಲೋ, ಏನು ಅವನು ಅಂದಿದ್ದು ಪುಟ್ಟಾನ? ತಂಗಿ ಮೇಲೆ ಪ್ರೀತಿ ಜಾಸ್ತಿ ಅನಿಸುತ್ತೆ, ಆದರೂ ಏನು ಗಂಭೀರ, ಹಬ್ಬಬ್ಬ, ಮೂಗಿನ ಮೇಲೆ ಕೋಪದ ಹಂಗಣಿನೇ ಇಟ್ಕೊಂಡಿರೋಂಥರ ಕಾಣ್ತಾನೆ, ಸ್ವಲ್ಪ ಹುಷಾರಾಗಿರು ಮಗ ಅಂದುಕೊಂಡವ. ಛೆ, ನನಗೆ ಒಬ್ಬಳು ತಂಗಿ ಇದ್ದಿದ್ದರೆ ಈ ಬಾಮೈದನ ಹಿಂದೆ ಕಳಿಸಿ ಬುಟ್ಟಿಗೆ ಹಾಕೊಳ್ಬಹುದಾಗಿತ್ತು. ಆವಾಗಲಾದರೂ ಅವನ ತಂಗಿ ಆರಾಮಾಗಿ ನನಗೆ ಹೊಲಿದಿರಳು. ಇವಾಗ ಇವನಿಗೆ ಮೊದಲು ಕಾಳು ಹಾಕಬೇಕಲ್ಲ, ಹಾ ಏನು ಮಾಡಲಿ, ಕಾಳು ಹಾಕೋಕೆ ತಂಗಿನ ಎಲ್ಲಿ ಹುಡ್ಕೊಂಡು ಬರಲಿ ಅಂತ ಯೋಚಿಸುತ್ತಾ ಇದ್ದವನ ಹಿಂದೆ ಬಂದು ನಿಂತ ಕೀರ್ತನ, ಅವನು ನೀನು ಹಾಕೋ ಕಾಳು ತಿನ್ನೋಲ್ಲ ಬಿಡು ಅಂದಳು. ಅವಳ ಕಡೆ ನೋಡಿ ಹೌದಾ, ಯಾಕೆ ಅಂದನು. ಯಾಕಂದರೆ ಅವನು ಆಲ್ರೆಡಿ ಕಮಿಟೆಡ್ ಅಂದ ಅಂದಳು. ಛೆ ಹೌದಾ, ಏನು ಮಾಡಲಿ ಇವಾಗ, ನಿಂಗೆ ಹೇಗೆ ಗೊತ್ತು ಅವನು ಕಮಿಟೆಡ್ ಅಂತ? ಗೊತ್ತು ನನಗೆ ಅಂದಳು. ಈ ವಿಚಿತ್ರ ಮೂತಿನ ಮೆಚ್ಚಿರೋ ಆ ಅಗೋಚರ ಪ್ರಾಣಿ ಯಾವುದೋ ಏನೋ, ಎಲ್ಲಿ ಅಂತ ಹುಡುಕೋದು, ಅದು ಇವನಿಗಿಂತ ವಿಚಿತ್ರವಾಗಿರುತ್ತೆ ಅಲ್ವಾ ನಗುತ್ತಾ ಅಂದವ. ಸರಿ ನೀನು ಯಾರು ಅಂದನು. ಕೋಪದಲ್ಲಿ ಕೈಕಟ್ಟಿ ಅವನನ್ನೇ ನೋಡುತ್ತಾ ನಿಂತವಳು, ನಾನೇ ಆ ಅಗೋಚರ ಪ್ರಾಣಿ ಅಂದಳು ಕೋಪದಲ್ಲಿ. ನೀನಾ? ನೀನು ಅವನ ಲವ್ವರ? ಅಯ್ಯೋ ತಂಗ್ಯವ್ವ ಅಂದನು. ಏನೋ ತಂಗಿನ ನಾನಾ? ಹಾಂ ನೀನೇ. ಏನೋ ಅಂದೆ ಅಂತ ಬೇಜಾರು ಆಗಬೇಡ ಸಿಸ್ಟರ್, ಏನೋ ಹೇಳ್ತಿದ್ದೀರಾ ನೀವು? ನನ್ನ ಬಾಮೈದ ಲವರ್ ನನಗೆ ತಂಗಿ ಆಗಲ್ವಾ? ಇನ್ಮೇಲೆ ನಾನೇ ನಿನ್ನ ಅಣ್ಣ, ನೀನೇ ನನ್ನ ಪಾಲಿಗೆ ದೇವರೇ ಕೊಟ್ಟ ತಂಗಿ ಅಂದನು. Hello hello wait wait, Karti ನಿಮಗೆ ಬಾಮೈದ ಆಗಬೇಕಾ ಹೇಗೆ ಅಂದಳು. ಹ್ಞೂ ಮತ್ತೆ ನಾನು ಅವನ ತಂಗಿನ ಮದುವೆ ಆದಮೇಲೆ ಅವನು ನನಗೆ ಬಾಮೈದ ತಾನೆ, ನೀನು ಅವನ ತಂಗಿನ ಮದುವೆ ಆಗ್ತಿದ್ದೀಯಾ ಅಂದರೆ ಆಶ್ಚರ್ಯದಿಂದ ಕೇಳಿದಳು. ಅಂದರೆ ಇವಾಗ ಬೈಕ್ನಲ್ಲಿ ಹೋದ್ರಲ್ಲ ಇಬ್ಬನಿ, ಅವರನ್ನು ನಾನು ಪ್ರೀತಿ ಮಾಡ್ತಿದ್ದೀನಿ, ಮುಂದೆ ಅವರನ್ನು ಮದುವೆ ಆಗ್ತೀನಿ ಅಲ್ವಾ ಅಂದನು. ವಾಟ್, ನೀನು ಇಬ್ಬನಿ ಲವ್ವರ? ಅವಳು ನೀನು ಲವ್ ಮಾಡ್ತಿದ್ದಾಳಾ? ಇಬ್ಬನೇ ಅವರು ನಿನಗೆ ಗೊತ್ತಾ? ಗೊತ್ತಾ ಏನು, ಅವಳು ನನ್ನ ಬೆಸ್ಟಿ, ನಾನು ಅವಳು ಇಬ್ಬರು ಬೆಸ್ಟ್ ಫ್ರೆಂಡು. ನಿಜವಾಗ್ಲೂ? ಓ ಗಾಡ್ thanks. ಇನ್ಮೇಲೆ ನೀನೇ ನನ್ನ ತಂಗಿ, ನಾನೇ ನಿನ್ನ ಅಣ್ಣ. ನಿನಗೆ ಏನು ಪ್ರಾಬ್ಲಮ್ ಬಂದರೂ ನನ್ನ ಕೇಳು, ನಿನಗೆ ಏನೇ ಬೇಕಿದ್ರೂ ನನ್ನ ಕೇಳು. ಇನ್ಮೇಲೆ ನಾನು ನೀನು ಅಣ್ಣ ತಂಗಿ ಮೂವಿಯಲ್ಲಿ ಬರೋ ಶಿವಣ್ಣ ರಾಧಿಕ ಥರ ಆಯಿತಾ? ನಿನಗೆ ಇನ್ಮೇಲೆ ತಿಂಗಳ ತಿಂಗಳ ಬಾಗಿಣನ ನಾನು ಕೊಡ್ತೀನಿ ಅಂದನು. ಹಲೋ, ತಿಂಗಳು ತಿಂಗಳು ಅಲ್ಲ ಬಾಗಿನ ಕೊಡಲ್ಲ, ವರ್ಷಕ್ಕೆ ಒಂದೇ ಸಲ ಕೊಡೋದು, ಅದು ಗೌರಿ ಹಬ್ಬದಲ್ಲಿ, ಮೊದಲು ತಿಳ್ಕೊಳ್ಳಿ. ಹೋ ಸಾರಿ ಸಿಸ್ಟರ್, ಅಷ್ಟೇ ತಾನೇ, ಅದನ್ನೆಲ್ಲ ಕೊಡ್ತೀನಿ ಬಿಡು. ಆದರೆ ನೀನು ನನ್ನ ಲವ್ಗೆ ಹೆಲ್ಪ್ ಮಾಡಬೇಕು ಪ್ಲೀಸ್. ಇಬ್ಬನಿ ನಿಮ್ಮನ್ನು ಲವ್ ಮಾಡ್ತಿದ್ದಾಳಾ? ಅವರು ಲವ್ ಮಾಡಿದರೆ ನಾನು ಯಾಕೆ ಹೀಗೆ ಅಬ್ಬೆ ಪಾರಿ ಥರ ಅವರಿಂದೆ ಓಡಾಡುತ್ತಿದ್ದೆ? ಅವರು ನನ್ನ ಕಡೆ ತಿರುಗಿನೂ ನೋಡ್ತಿಲ್ಲ. ಬಾ ಇಲ್ಲಿ ಕೂತ್ಕೋ ಅಂದು ಅಲ್ಲಿಂದ ಕಲ್ಲು ಬೆಂಚಿನ ಮೇಲೆ ಕುಳಿತ. ಅವಳು ಹಾಗೇನೆ ಒಂಥರ ಹುಡುಗಿ. ನೀವು ಅವಳನ್ನು ನಿಜವಾಗ್ಲೂ ಲವ್ ಮಾಡ್ತಿದ್ದೀರಾ ತಾನೇ? ಇದರಲ್ಲಿ ನಾಟಕ ಮೋಸ ಏನೂ ಇಲ್ಲ ಅಲ್ವಾ? ಅನುಮಾನದಿಂದ ನೋಡುತ್ತಾ ಅವನ ಪಕ್ಕ ಕುಳಿತಳು. ನಿನ್ನ ಆಣೆಗೂ ನಿನ್ನ ಮನೆ ದೇವರ ಆಣೆಗೂ ನಾನು ಅವರನ್ನು ತುಂಬ ಪ್ರೀತಿ ಮಾಡ್ತೀನಿ. ನನ್ನ ಮೇಲೆ ಅಕ್ರಿ ಆಣೆ ಮಾಡ್ತಿದ್ದೀರಾ? ಸರಿ ಬೇಡ ಬಿಡು, ನನ್ನ ಆಣೆಗೂ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದೀನಿ. ಅವರಿಗೆ ಮೋಸ ಇರಲಿ, ಚಿಕ್ಕ ನೋವು ಕೊಡೋಕ್ಕೂ ನನಗೆ ಇಷ್ಟ ಇಲ್ಲ. ನಂಬಬಹುದಾ?
ಧಾರಾಳವಾಗಿ ನಂಬಮ್ಮ, ನನ್ನ ದೇವರು ಕೊಟ್ಟ ತಂಗಿ. ಓಕೆ, ನಂಬ್ತೀನಿ. ಇವಾಗ ಹೇಳಿ, ನಾನು ಏನು ಮಾಡಬೇಕು? ಅವರ ಮನಸ್ಸು ನನ್ನ ಕಡೆ ವಾಲೋ ಥರ ಮಾಡಬೇಕು. ಓಕೆ ಓಕೆ, ನಿಮ್ಮ ಬಗ್ಗೆ ಮಾತಾಡ್ತೀನಿ ಬಿಡಿ. ಮೊದಲು ಹೋಗಿ ಬನ್ನಿ ಅನ್ನೋದು ಬಿಡು. ತಂಗಿ ಅಂದಮೇಲೆ ಮುಗೀತು. ಇನ್ನು ಜೀವನ ಪೂರ್ತಿ ಕಿತ್ತಾಡ್ಕೊಂಡು ಎಲ್ಪ್ ಮಾಡಿಕೊಂಡು ಇರೋದೇ ಆಯಿತು. ಆಮೇಲೆ ನಿನ್ನ ಲವ್ಗೆ ಏನೇ ಹೆಲ್ಪ್ ಬೇಕಿದ್ರೂ ಕೇಳು, ನಾನು ಮಾಡ್ತೀನಿ. ನನಗೆ ಹೆಲ್ಪ್ ಏನು ಬೇಡ, ನಮ್ಮದು ಸದ್ಯಕ್ಕೆ ಆರಾಮಾಗಿ ನಡೀತಿದೆ. ಅದು ಸರಿ, ತಮ್ಮ ಹೆಸರೇನು? ಚಿರಾಗ್. ಎಲ್ಲರೂ ಚಿರು ಅಂತಾರೆ. ನೀನು ಬೇಕಿದ್ರೆ ಚಿರು, ಅಣ್ಣ, ಬ್ರೋ, ಬ್ರದರ್ ಏನು ಬೇಕಿದ್ರೂ ಕರೀಬಹುದು. ಹೌದು, ನಿನ್ನ ಹೆಸರೇನು? ಕೀರ್ತನ. ಕೀರ್ತನಮ್ಮ, ಇನ್ಮೇಲೆ ನೀನೇ ನನ್ನ ತಂಗಿಯಮ್ಮ. ಏ ಕೀರ್ತನಮ್ಮ ಗೀರ್ತನಮ್ಮ ಅಂತೆಲ್ಲ ಕರಿಬೇಡ, ಕೀರ್ತಿ ಅನ್ನು, ಇಲ್ಲ ಕೀರ್ತನ ಅನ್ನು ಸಾಕು. ಸರಿ, ನಾನು ಇನ್ನು ಬರ್ತೀನಿ, ಲೇಟಾಯಿತು. ಅಯ್ಯೋ ಬಾರಮ್ಮ, ಡ್ರಾಪ್ ಮಾಡ್ತೀನಿ. ಇಲ್ಲ ಬೇಡ, ನಾನು ಹೋಗ್ತೀನಿ. ಓಕೆ, ಹುಷಾರು ಅಂದನು ರಾಗವಾಗಿ. ಅವಳು ಹ್ಞೂ ಅನ್ನುತ್ತಾ ತಿರುಗಲು, ಅಯ್ಯೋ ತಂಗ್ಯವ್ವ, ನಿನ್ನ ಫೋನ್ ನಂಬರ್ ಕೊಡವ್ವ. ಹ್ಞೂ ತಗೋ ಅಂದವಳೆ ಫೋನ್ ನಂಬರ್ ಕೊಟ್ಟು, ನೋಡಿ ಬ್ರೋ, ಇನ್ನೊಂದು ಸಲ ಹೇಳುತ್ತಿದ್ದೇನೆ, ಇಬ್ಬನಿಗೆ ನಿಮ್ಮಿಂದ ಯಾವತ್ತೂ ಮೋಸ ನೋವು ಆಗಬಾರದು ಅಷ್ಟೇ ನಾನು ಕೇಳೋದು. ನಾನು ಅವರನ್ನು ಪ್ರಾಣ ಅಂದುಕೊಂಡು ಪ್ರೀತಿ ಮಾಡ್ತಿದ್ದೀನಿ. ಅವರಿಗೆ ನನ್ನಿಂದ ನೋವು ಆಗುತ್ತೆ ಅಂದರೆ ಅವತ್ತೇ ಅವರಿಂದ ದೂರ ಹೋಗ್ತೀನಿ ಹೊರತು ಅವರಿಗೆ ನೋವು ಕೊಡಲ್ಲ. Thanks, ಬಾಯ್. ತಿರುಗಿ ನಡೆದಳು. ತಂಗ್ಯವ್ವ, ಒಂದು ನಿಮಿಷ, ನಮ್ಮ ಬಾಮೈದ ಹೊಟ್ಟೆಗೆ ತಿನ್ನೋಕೆ ಏನು ಮಾಡ್ಕೊಂಡಿದ್ದಾನೆ? ಯಾವುದೋ ಕಂಪನಿಗೆ ಕೆಲಸಕ್ಕೆ ಹೋಗ್ತಿದ್ದಾನೆ. ಓಹೋ ಹೌದು, ನೀವು ಏನು ಮಾಡ್ತಿದ್ದೀರಾ? ನಾನು ಏನೋ ಮಾಡ್ತಿದ್ದೀನಿ, ಅದಕ್ಕೆ ಈಗ ಏಳು ತಿಂಗಳು. ವಾಟ್? ಗಾಬರಿಯಿಂದ ಕೇಳಿದಳು. ಅಯ್ಯೋ ತಂಗ್ಯವ್ವ, ತಪ್ಪು ತಿಳ್ಕೊಂಬೇಡ, ಅಂದರೆ ಒಂದು ಕಂಪನಿ ಓಪನ್ ಮಾಡಿದ್ದೀನಿ, ಅದಕ್ಕೆ ಇವಾಗ ಸೆವೆನ್ ಮಂತ್ಸ್ ಅಂತ ಹೇಳಿದ್ದು. ನೀವೋ ನಿಮ್ಮ ಮಾತೋ. ಅಲ್ಲ, ನಮ್ಮ ಮಾವ ಏನು ಮಾಡ್ತಿದ್ದಾರೆ? ಅವರ ಚಿಕ್ಕಪ್ಪನ ಕೆಲಸವನ್ನು ಇವರು ಮಾಡುತ್ತಿದ್ದಾರೆ. ಚಿಕ್ಕಪ್ಪ ಅಲ್ಲ, ಅಪ್ಪ. ಅವಳ ಅಪ್ಪ ಇಲ್ಲ. ಓ ಹೌದಾ, ಇಬ್ಬನಿ ಅವರ ಅಮ್ಮ? ಅವಳಿಗೆ ಅಮ್ಮ ಅಪ್ಪ ಇಬ್ಬರೂ ಇಲ್ಲ. ಅವಳು ಚಿಕ್ಕವಳು ಇದ್ದಾಗಲೇ ಹೋಗಿಬಿಟ್ಟಿದ್ದಾರೆ. ಇಷ್ಟೊತ್ತು ಇದ್ದ ಅವನನ್ನ ಮುಖವೇ ಬಾಡಿ ಹೋಯಿತು. ಮತ್ತೆ ನಿಮ್ಮ ಹುಡುಗ? ಅವನು ಅವರ ಚಿಕ್ಕಪ್ಪನ ಮಗ. ಇಬ್ಬನಿ ಅಂದರೆ ಜೀವ ಅವನಿಗೆ. ಅವಳ ಮೇಲೆ ತುಂಬ ಪ್ರೀತಿ, ಅದಕ್ಕೆ ಹೇಳಿದ್ದು ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ ಅಂತ. ಅಲ್ಲದೆ ಅವರ ಚಿಕ್ಕಮ್ಮ ಹತ್ರ ಅವರ ಮಾತುಗಳಿಂದ ತುಂಬ ನೊಂದಿದ್ದಾಳೆ ಅವಳು. ಹೌದಾ, ನನಗೆ ಇದೆಲ್ಲ ಗೊತ್ತಿರಲಿಲ್ಲ. ಆಯಿತು ಸಿಸ್ಟರ್, ಇನ್ಮೇಲೆ ನಿಮ್ಮ ಅತ್ತಿಗೆನ ಹೇಗೆ ಒಪ್ಪಿಸೋದು, ಹೇಗೆ ನಡ್ಕೊಳ್ಳೋದು ಅದೇ ನಿಮ್ಮಿಬ್ಬರ ಕೆಲಸ. ಓಕೆ ಓಕೆ ಅಂದಳು. ಇಬ್ಬರು ಬೇರೆ ಬೇರೆ ದಾರಿ ಹಿಡಿದರು. ನೋಡೋಕೆ ಸೂಪರಾಗಿದ್ದಾನೆ, ಒಳ್ಳೆಯವನ ಥರಾನು ಕಾಣ್ತಾನೆ. ಹೇಗೋ ಇಬ್ಬನಿ ಅವನನ್ನು ಒಪ್ಪಿ ಇವನ ಜೊತೆ ಚೆನ್ನಾಗಿ ಇದ್ದರೆ ಅಷ್ಟೇ ಸಾಕು ಅಂದುಕೊಳ್ಳುತ್ತಾ ಮನೆಗೆ ನಡೆದಳು ಕೀರ್ತನ. ಅಣ್ಣ, ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಬೈಕಿನಿಂದ ಇಳಿದು ಫಿಲಂ ಥಿಯೇಟರ್ ಮುಂದೆ ಗಾಡಿ ನಿಲ್ಲಿಸಿದ್ದ ಕಾರ್ತಿ ಬಳಿ ಕೇಳಿದಾಗ ಕೆಲಸ ಜಾಸ್ತಿ ಇರಲಿಲ್ಲ, ಟ್ರೈನಿಂಗ್ ಇತ್ತು, ಸೊ ಬೇಗ ಬಂದೆ. ನಿಮ್ಮಿಬ್ಬರ ಜೊತೆ ಔಟ್ಸೈಡ್ ಬಂದು ತುಂಬ ದಿನ ಆಗಿತ್ತು ಅಲ್ವಾ, ಅದಕ್ಕೆ ಮೂವಿಗೆ ಹೋಗೋಣ ಅಂತ ಬಂದೆ ಅಂದವ ಇಂಚರಾಗೆ ಕಾಲ್ ಮಾಡಿದ.
ಅವನ ಫೋನ್ ರಿಸೀವ್ ಮಾಡದೆ ಬಂದು ಗಾಡಿ ಪಾರ್ಕ್ ಮಾಡಿದಳು ಇಂಚರ. ಅಯ್ಯೋ ಅಣ್ಣ, ನನ್ನ ನೋಟ್ ಬರೆಯುವುದಿತ್ತು ಇಬ್ಬನಿ ಹೇಳಿದಾಗ ಅಪರೂಪಕ್ಕೆ ಹೊರಗಡೆ ಬಂದಾಗ ಎಂಜಾಯ್ ಮಾಡು ಪುಟ್ಟಮ್ಮ, ನಾನು ಬೇಕಿದ್ರೆ ನಿನ್ನ ನೋಟ್ಸ್ ಬರೆದು ಕೊಡ್ತೀನಿ, ನಂದು ಅಸೈನ್ಮೆಂಟ್ ಬರೆಯುವುದಿದೆ ಅಂದಳು ಇಂಚರ ಬೇಕೆಂದೆ. ಹ್ಞೂ ನಿಂದು ಬರೆದು ಕೊಡ್ತೀನಿ ಬಿಡು, ಇಬ್ಬರನ್ನ ಏನೋ ಸುತ್ತಾಡಿಸೋಣ ಅಂತ ಕರ್ಕೊಂಡು ಬಂದರೆ ನನಗೆ ಇದು ಬೇಕಿದ್ದಿದ್ದೆ ನೋಡು. ಓಕೆ ಓಕೆ ಬ್ರದರ್, ಬರೆದು ಕೊಡೋದೇನು ಬೇಡ ಬಾ, ನಾನು ಸುಮ್ಮನೆ ಹೇಳಿದ್ದು. ಅಣ್ಣ, ಕೀರ್ತಿನೂ ಕರ್ಕೊಂಡು ಬರ್ಬಹುದಿತ್ತು, ಅವಳು ನಾನು ಯಾವಾಗಲೂ ಅಡ್ಡಾಡೋದು ಇರೋದೆ, ಇವತ್ತು ಏನಿದ್ರೂ ನನ್ನ ಗುಬ್ಬಿ ಮರಿಗಳ ಜೊತೆನೇ ಟೈಮ್ ಕಳೆಯೋದು, ಇಲ್ಲೇ ಇರಿ, ಟಿಕೆಟ್ ತರ್ತೀನಿ ಅಲ್ಲಿಂದ ನಡೆದ. ಸರಿ ಅಂದು ಮಾತನಾಡುತ್ತಾ ನಿಂತರು ಇಬ್ಬರು. ದಾರಿಯಲ್ಲಿ ಬೈಕ್ನಲ್ಲಿ ಹೋಗುತ್ತಿದ್ದ ಚಿರು ರಸ್ತೆ ಪಕ್ಕ ಇದ್ದ ದೇವಸ್ಥಾನ ನೋಡಿ ಬೈಕ್ ನಿಲ್ಲಿಸಿ ಅಲ್ಲಿಗೆ ನಡೆದ. ಗಣೇಶ ಕಾಪಾಡಪ್ಪ ಅಂತ ಜೋರಾಗಿ ಹೇಳಿ ಕೈ ಮುಗಿದ. ಒಯ್ ಮಗ, ಇದು ಗಣೇಶ ಅಲ್ಲ, ರಂಗಪ್ಪನ ದೇವಸ್ಥಾನ ಅಂದಿತ್ತು ಅಲ್ಲಿದ್ದ ಒಬ್ಬ ಅಜ್ಜಿ. ಓ ಸಾರಿ ಸಾರಿ ಗೊತ್ತಾಗ್ಲಿಲ್ಲ ಅಂತ ಒಳಗೆ ನಡೆದು, ಅಲ್ಲ ನಿಂಗೆ ಸ್ವಲ್ಪನಾದ್ರೂ ಮನುಷ್ಯತ್ವ ಮಾನವೀಯತೆ ಅಂತ ಇದ್ಯಾ? ನನ್ನ ಮುದ್ದು ಬಂಗಾರಿನ ಎತ್ತಿರೋ ಅಪ್ಪ ಅಮ್ಮನ ನಿನ್ನ ಹತ್ತಿರ ಕರ್ಕೊಂಡು ಅವರಿಗೆ ಅದೆಷ್ಟು ನೋವು ಕೊಟ್ಟಿದ್ದೀಯಾ, ನಿಂಗೆ ಕರುಣೆನೇ ಇಲ್ಲ ಗುರು. ಹೋಗ್ಲಿ ಬಿಡು, ಅವರನ್ನು ನನಗೆ ತೋರಿಸಿ ಒಳ್ಳೆ ಕೆಲಸ ಮಾಡಿದ್ದೀಯಾ. ಅವರ ಅಪ್ಪ ಅಮ್ಮನ ನೆನಪು ಬರದಂಗೆ ಅವರನ್ನು ನಾನು ಪ್ರೀತಿ ಮಾಡ್ತೀನಿ, ಅದು ನಿಂಗೂ ಗೊತ್ತು. ಆದಷ್ಟು ಬೇಗ ಅವರು ನನ್ನ ಕಡೆ ನೋಡೋ ಹಾಗೆ ಮಾಡು ಸಾಕು, ಮತ್ತೇನು ಕೇಳಲ್ಲ. ಮಾಡ್ತೀಯ ತಾನೇ, ಪ್ಲೀಸ್ ಮಾಡಿಬಿಡು. ನಿಂದು ಏನಾದರೂ ಕೋರಿಕೆ ಇದ್ದರೆ ಹರಕೆ ಕಟ್ಕೊ ಮಗ, ಬೇಗ ಕೆಲಸ ಆಗುತ್ತೆ. ಅವನು ಕೈ ಮುಗಿದು ಒಬ್ಬೊಬ್ಬನೇ ಮಾತನಾಡುತ್ತಾ ಇದ್ದಿದ್ದು ನೋಡಿ ಅಲ್ಲಿದ್ದ ಪುರೋಹಿತರು ಹೇಳಿದಾಗ, ಹೌದಾ ಸರಿ ಹಾಗಿದ್ರೆ ಅಂದವ, ನಿಂಗೂ ಲಂಚ ಕೊಡಬೇಕಾ? ದೇವರ ಕಡೆ ನೋಡುತ್ತಾ ಹೇಳಿದವ, ನೀನು ನನ್ನ ಇಬ್ಬನೇ ಜೋಡಿ ಮಾಡಿ ನಮ್ಮಿಬ್ಬರನ್ನು ಆದಷ್ಟು ಬೇಗ ಒಂದು ಮಾಡಿದರೆ ನನ್ನ ಫ್ರೆಂಡ್ನ ಕರ್ಕೊಂಡು ಬಂದು ನಿಂಗೆ ಅವನ ಮುಡಿ ಕೊಡ್ತೀನಿ, ಓಕೆನಾ, ಡೀಲಾ? ಓಕೆ, ಆದಷ್ಟು ಬೇಗ ನನ್ನ ಕೋರಿಕೆ ಈಡೇರಿಸು, ನಾನು ನಿಂಗೆ ನನ್ನ ಫ್ರೆಂಡ್ ತಲೆ ಕೂದಲು ಕೊಡ್ತೀನಿ. ಮುಂದುವರೆಯುವುದು. ಸ್ನೇಹಿತರೆ, ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.